ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಆಲ್ರೆಡಿ ನಿಮಗೆ ಟೈಟಲ್ ತಮ್ಲೈನ್ ನೋಡಿ ಗೊತ್ತೇ ಆಗಿರುತ್ತೆ ಇವತ್ತು ಯಾವ್ದ್ರ ಬಗ್ಗೆ ಇದೆ ವಿಡಿಯೋ ಅಂತೇಳಿ. ಹೌದು ಸ್ನೇಹಿತರೆ, ಇವತ್ತು ಒಂದು ತುಂಬ ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರುವಂಥ ರಾಗಿ ಇಡ್ಲಿ ಸ್ನೇಹಿತರೆ, ಸಖತ್ತಾಗಿರುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಮಾಡಿ ಹೇಗೆ ಬಂದಿತ್ತಂತೇಳಿ ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ಮೊದಲಿಗೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಲೋಟದ ಸ್ನೇಹಿತರೆ, ಒಂದು ನೀವು ಯಾವ ಲೋಟದಲ್ಲಿ ಬೇಕಂದ್ರೂ ಅಳತೆ ಮಾಡ್ಕೊಳ್ಬೋದು, ಇಲ್ಲಾಂದರೆ ಒಂದು ಪಾವು ಸ್ನೇಹಿತರೆ. ಈ ರೀತಿಯಾಗಿ ಅಳತೆ ಮಾಡಿಕೊಂಡು ಒಂದು ಗ್ಲಾಸ್ ಅಕ್ಕಿ ಹಾಗೆಯೇ ಒಂದು ಗ್ಲಾಸು ರಾಗಿ ಸ್ನೇಹಿತರೆ, ಎರಡನ್ನು ನೀವು ಸಪ್ರೇಟ್ ಬೇರೆ ಬೇರೆ ನೆನೆಸ್ಕೊಳ್ತೀವಿ ಅಂದ್ರೂ ನೆನೆಸ್ಕೊಳ್ಬೋದು. ನಾನು ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು 3ರಿಂದ 4 ಸಲ ಚೆನ್ನಾಗಿ ತೊಳ್ಕೊಬೇಕು. ಯಾಕಂದ್ರೆ ರಾಗಿನ ನಾವು ಈ ರೀತಿಯಾಗಿ ತೊಳಿತಾ ಇದ್ದಾಗೆ ಸ್ನೇಹಿತರೆ, ಅದ್ರ ಮೇಲ್ಗಡೆ ಇರುವಂಥ ಒಟ್ಟು ಥರ ಇರುತ್ತೆ ತೆಳುವಾಗಿ, ಅದೆಲ್ಲ ಬರ್ತಾ ಇರುತ್ತೆ ಸ್ನೇಹಿತರೆ ಮೇಲ್ಗಡೆ ತೇಲ್ಕೊಂಡು. ಅದಕ್ಕೋಸ್ಕರ ಚೆನ್ನಾಗಿ ಒಂದು 3ರಿಂದ 4 ಸಲ ಅದೆಲ್ಲ ಹೋಗೋವರೆಗೂ ಚೆನ್ನಾಗಿ ತೊಳೆದು ನಂತರದಲ್ಲಿ ಅದು ನೆನೆಯೋದಕ್ಕೆ ಎಷ್ಟು ನೀರು ಬೇಕು ನೋಡಿ ಅಷ್ಟು ನೀರನ್ನು ಸೇರಿಸಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಕಡೆ ಎತ್ತಿಟ್ಟು ನಂತರದಲ್ಲಿ ಇನ್ನೊಂದು ಪಾತ್ರೆಗೆ ಒಂದು ಅರ್ಧದಿಂದ 3/4 ಕಪ್ಪು ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಹೆಚ್ಚಿಗೆನೇ ಇರಲಿ ಅಂತ ಸೇರಿಸ್ಕೊಂಡಿದ್ದೀನಿ ಉದ್ದಿನಬೇಳೆ. ಉದ್ದಿನಬೇಳೆಯನ್ನು ನಾವು ಯಾವ ರೀತಿ ಮೆಜರ್ಮೆಂಟ್ ಮಾಡ್ಕೊಳ್ಬೇಕು ಅಳತೆ ಅಂದರೆ ಸ್ನೇಹಿತರೆ, ಒಂದು ಪಾವು ಅಕ್ಕಿ ಹಾಕ್ಕೊಂಡಿರ್ತೀವಿ ಅನ್ನಿ, ಟೀ ಕುಡಿಯೋ ಗ್ಲಾಸ್ ಇರುತ್ತಲ್ವ, ಅದರಲ್ಲಿ 1 ಕಪ್ಪು ಉದ್ದಿನಬೇಳೆ ಸೇರಿಸ್ಕೊಳ್ತೀವಿ ಆ ರೀತಿಯಾಗಿ. ಹಾಗೆಯೇ ಇಲ್ಲಿ ಎಲ್ಲ ಚೆನ್ನಾಗಿ ತೊಳೆದು ನಂತರದಲ್ಲಿ ನೀರು ಸೇರಿಸಿಟ್ಟಿದ್ದೀನಿ. ಮೆಂತ್ಯ ಫಸ್ಟ್ನೇ ಸಲ ಹಾಕಿದ್ದು ವಿಡಿಯೋ ಆಗಿರಲಿಲ್ಲ, ಅದಕ್ಕೋಸ್ಕರ ಇನ್ನೊಂದು ಸಲ ತೋರಿಸಿದ್ದೀನಿ ಸ್ನೇಹಿತರೆ. ಎರಡು ಸ್ಪೂನು ಮೆಂತ್ಯ ಹಾಕಿದ್ದೀನಿ. ಮೆಂತ್ಯ ಹಾಕಿದಷ್ಟು ತುಂಬಾ ಒಳ್ಳೆಯದು ಸ್ನೇಹಿತರೆ, ಯಾಕಂದರೆ ಶುಗರ್ ಇರೋರಿಗೆ ಹಾಗೆಯೇ ಹೆಣ್ಮಕ್ಳಿಗಂತೂ ತುಂಬಾ ಒಳ್ಳೆಯದಲ್ವ ಆರೋಗ್ಯ ದೃಷ್ಟಿಯಿಂದ. ಅದಕ್ಕೋಸ್ಕರ ಬೆಳಗ್ಗೆನೇ ನೆನೆಸಿಟ್ಟಿದ್ವಲ್ವ ಸ್ನೇಹಿತರೆ, ಸಂಜೆಗೆ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಅದ್ರ ನೀರೆಲ್ಲ ಬಸ್ದ್ಬಿಟ್ಟು ಇನ್ನೊಂದು ಸಲ ಬೇಕಂದ್ರೂ ತೊಳ್ಕೊಂಡು ಆ ನೀರೆಲ್ಲನ ಬಸ್ದ್ಬಿಟ್ಟು ನಂತರದಲ್ಲಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಒಂದೆರಡು ನನ್ನ ಕೈಯಲ್ಲಿ ಒಂದೆರಡು ಮುಷ್ಟಿಯಷ್ಟು ಅವಲಕ್ಕಿಯನ್ನು ಚೆನ್ನಾಗಿ ತೊಳೆದು ಅದನ್ನು ನೆನೆಸಿ ನೀರೆಲ್ಲ ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. ಇದು ಉದ್ದಿನ ಬೇಳೆನ ಈ ಬಟ್ಲಲ್ಲಿ ನೆನೆಸಿತ್ತ ಅದರ ಹೆಚ್ಚಿಗೆ ಆಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಅದರಲ್ಲಿ ಹಾಕಿಟ್ಕೊಂಡಿದ್ದೀನಿ ಅಷ್ಟೇ ಸ್ನೇಹಿತರೆ. ನಂತರದಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಉದ್ದಿನ ಬೇಳೆಯನ್ನು ಸ್ವಲ್ಪ ಸ್ವಲ್ಪ ಉದ್ದಿನ ಬೇಳೆಯನ್ನು ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ರುಬ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಮಾತ್ರ ತುಂಬ ಚೆನ್ನಾಗಿ ನೈಸಾಗಿ ರುಬ್ಕೊಳ್ಬೇಕು. ರಾಗಿ ಎಲ್ಲ ತುಂಬಾ ನೈಸಾಗಿ ಬರೋದಿಲ್ಲ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ತುಂಬ ಚೆನ್ನಾಗಿ ನುಣ್ಣಗೆ ಬಂದಿದೆ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ನಾವು ಯಾವ ಪಾತ್ರೆಗೆಲ್ಲ ನೆನೆ ಇಡ್ತೀವಲ್ವ, ಹಿಟ್ಟನ್ನು ರುಬ್ಬಿದ್ದು ಹಾಕ್ತೀವಲ್ವ, ಅದಕ್ಕೆ ಹಾಕಿಟ್ಕೊಂಡು ನಂತರದಲ್ಲಿ ಅವಲಕ್ಕಿಯನ್ನು ಸ್ವಲ್ಪ ಅದನ್ನು ಸೇರಿಸಿ ರುಬ್ಕೊಳ್ತಾ ಇದ್ದೀನಿ. ನೀವು ಅವಲಕ್ಕಿ ಹಾಗೆಯೇ ಉದ್ದಿನಬೇಳೆ ಎರಡನ್ನೂ ಒಂದೇ ಸಲ ಸೇರಿಸಿ ರುಬ್ಕೊಳ್ತೀವಿ ಅಂದರೆ ಖಂಡಿತ ರುಬ್ಕೊಳ್ಬೋದು. ನಂತರದಲ್ಲಿ ಇಲ್ಲಿ ರಾಗಿ ಹಾಕ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ರಾಗಿ ಹಾಗೆಯೇ ಅಕ್ಕಿ ನೆಂದಿರುವಂಥದ್ದನ್ನು ಇದಕ್ಕೂ ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಅಷ್ಟೇ ಚೆನ್ನಾಗಿ ರುಬ್ಕೊಳ್ಳೋಣ.
ರುಬ್ಕೊಂಡಿರುವಂಥ ಮಿಶ್ರಣ ಈ ರೀತಿಯಾಗಿ ಬಂದಿದೆ ನೋಡಿ ಸ್ನೇಹಿತರೆ. ತುಂಬ ನೈಸಾಗೆಲ್ಲ ಬರೋದಿಲ್ಲ ಸ್ನೇಹಿತರೆ, ಸ್ವಲ್ಪ ತರಿತರಿಯಾಗಿ ಇರುತ್ತೆ. ಈ ರೀತಿಯಾಗಿ ರುಬ್ಬಿಟ್ಟಿರುವಂಥದ್ದು ಎಲ್ಲದನ್ನು ಚೆನ್ನಾಗಿ ಕೈಯಿಂದ ನಾವು ಕಲಿಸ್ಕೊಳ್ಬೇಕು. ಅವಾಗ ಎಲ್ಲದನ್ನು ಕಲಸಿ ಚೆನ್ನಾಗಿ ಹೊಂದಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಉದ್ದಿನ ಬೇಳೆದು ಒಂದು ಕಡೆ ಇರುತ್ತೆ, ರಾಗಿ ಹಿಟ್ಟಿಂದು ಅಕ್ಕಿ ಹಿಟ್ಟಿಂದು ಒಂದು ಕಡೆ ಇರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ನಾವು ಕಲಿಸ್ಕೊಳ್ಬೇಕು. ದೋಸೆಗೆ ಆಗಲಿ ಇಡ್ಲಿಗೆ ಆಗಲಿ ಸ್ನೇಹಿತರೆ, ಬೇಗ ಹಿಟ್ಟನ್ನು ನಾವು ರುಬ್ಬಿಟ್ವಿ ಅಂತಂದರೆ, ನೆನೆಸಿಟ್ವಿ ಅಂದರೆ ತುಂಬಾ ಚೆನ್ನಾಗಿ ಬೆಳಗ್ಗೆಗೆ ಉಬ್ಬಿ ಬರುತ್ತೆ. ನಾನು ರಾತ್ರಿ ರುಬ್ಬೋದನ್ನು ಸ್ವಲ್ಪ ತಡ ಮಾಡಿ ರುಬ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಬೆಳಗ್ಗೆನೂ ಅಷ್ಟು ಇದು ಉಬ್ಬಿ ಬಂದಿರಲಿಲ್ಲ ಹಿಟ್ಟು. ಈ ದೊಡ್ಡದ್ರಲ್ಲಿರೋದು ಆ ರೀತಿಯಾಗಿದೆ, ಈ ಚಿಕ್ಕದ್ರಲ್ಲಿರೋದು ಸ್ವಲ್ಪ ಚೆನ್ನಾಗಿ ಬಂದಿದೆ ಸ್ನೇಹಿತರೆ, ಉಬ್ಬಿ ಬಂದಿತ್ತು ಸ್ವಲ್ಪ ಚೆನ್ನಾಗಿ, ಅದಕ್ಕೋಸ್ಕರ ಅದನ್ನೇ ಹಾಕ್ದೆ. ರಾತ್ರಿ ಲೇಟಾಗಿ ರುಬ್ಬಿದ್ನಲ್ವ, ಅದಕ್ಕೋಸ್ಕರ ಬೆಳಗ್ಗೆನೂ ಸ್ವಲ್ಪ ಬೇಗನೆ ತೆಗೆದೆ, ಒಂದು 5:45 6 ಗಂಟೆ ಹಂಗೆ ಬೇಗ ಮಗನಿಗೆ ಮಾಡಿಕೊಡ್ಬೇಕಾಗಿತ್ತಲ್ವ, ಅದಕ್ಕೋಸ್ಕರ ಈ ರೀತಿಯಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಸೋಡಾ ಪುಡಿ ಸ್ನೇಹಿತರೆ. ನೀವು ಬೇಡ ಅನ್ನೋದಾದರೆ ಸೋಡಾ ಪುಡಿ ಎಲ್ಲ ಸ್ಕಿಪ್ ಮಾಡ್ಕೊಳ್ಬೋದು, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡಿದ್ದೀವಲ್ವ, ಅದೇ ತುಂಬ ಚೆನ್ನಾಗಿ ಮೃದುವಾಗಿ ಬರುತ್ತೆ ಸ್ನೇಹಿತರೆ. ಇಡ್ಲಿ ಬಂದುಬಿಟ್ಟು ಎಷ್ಟು ಚೆನ್ನಾಗಿ ಅಂದರೆ ಬಳಕಾಡುತ್ತಲ್ವ, ಆ ರೀತಿಯಾಗಿ ಬಂದಿರುತ್ತೆ ತುಂಬಾ. ಅಕ್ಕಿ ಎಲ್ಲ ಹಾಕಿರ್ತೀವಿ ನೋಡಿ, ಅದಕ್ಕೋಸ್ಕರ ಇದು ಹಿಟ್ಟೆಲ್ಲ ಕಲಸ್ಕೊಂಡಿದ್ದ ನಂತರದಲ್ಲಿ ಈ ರೀತಿಯಾಗಿ ಇಡ್ಲಿ ಪ್ಲೇಟ್ಸ್ ಎಲ್ಲ ತೊಗೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನಾನು ಎಣ್ಣೆ ಎಲ್ಲ ಏನು ಹಚ್ಚೋದಿಲ್ಲ ಸ್ನೇಹಿತರೆ, ಯಾವಾಗ್ಲೂ ಇಡ್ಲಿ ಮಾಡೋ ಟೈಮಿಗೆ ಅಷ್ಟೇ. ಹಾಗೆಯೇ ಪ್ಲೇಟೆಲ್ಲ ಒಂದು ಸಲ ನೀರಲ್ಲಿ ತೊಳ್ಕೊಂಡ್ಬಿಟ್ಟು ಆ ಹಿಟ್ಟನ್ನು ಡೈರೆಕ್ಟಾಗಿ ಹಾಕ್ಕೊಳ್ತಾ ಇರ್ತೀನಿ. ತುಂಬಾ ಚೆನ್ನಾಗಿ ಬಂದಿರುತ್ತೆ. ಅದಕ್ಕೆಲ್ಲ ಏನು ಹಿಟ್ಟೆಲ್ಲ ಹತ್ಕೊಳ್ಳೋದು ಈ ರೀತಿಯಾಗಿ ಏನಾಗೋದಿಲ್ಲ ಸ್ನೇಹಿತರೆ. ನಿಮಗೆ ಆ ಥರ ಏನಾದರೂ ಇದು ಇತ್ತಂದರೆ ಸ್ವಲ್ಪ ಎಣ್ಣೆಯನ್ನು ಹಚ್ಚೋದಾದರೆ ಖಂಡಿತವಾಗ್ಲೂ ಎಣ್ಣೆ ಪ್ಲೇಟಿಗೆಲ್ಲ ಎಣ್ಣೆ ಸವರ್ಬಿಟ್ಟು ನಂತರದಲ್ಲಿ ನೀವು ಇಡ್ಲಿನ ಹಾಕ್ಕೊಳ್ಬೋದು ಸ್ನೇಹಿತರೆ. ರಾಗಿ ಇಡ್ಲಿ ಅಲ್ವಾ ಸ್ನೇಹಿತರೆ, ಒಬ್ಬೊಬ್ರಿಗೆ ಇಷ್ಟ ಆಗ್ಬೋದು, ಒಬ್ಬೊಬ್ರಿಗೆ ಇಷ್ಟ ಆಗದೇ ಇರ್ಬೋದು. ಏನಕ್ಕಂದರೆ ರಾಗಿ ಸ್ವಲ್ಪ ಬಂದುಬಿಟ್ಟು ತರಿ ತರಿಯಾಗಿ ಸಿಗ್ತಾ ಇರುತ್ತಲ್ವ, ಅದಕ್ಕೋಸ್ಕರ ಅದು ಪೂರ್ತಿಯಾಗಿ ನಯಸ್ಸಂತೂ ಆಗೋದಿಲ್ಲ ಸ್ನೇಹಿತರೆ. ನೀವು ಬೇಕಂದರೆ ಅಕ್ಕಿ ಹಿಟ್ಟಿನ ಅಕ್ಕಿ ಸೇರಿಸ್ಕೊಳ್ಳೋ ಬದಲಿಗೆ ರವೆ, ಏನು ಇಡ್ಲಿ ರವೆ ಬರುತ್ತಲ್ವ, ಅದನ್ನು ಸೇರಿಸ್ಕೊಂಡು ಮಾಡಿ ಸ್ನೇಹಿತರೆ. ಅದನ್ನು ಯಾವಾಗಾದರೂ ಶೇರ್ ಮಾಡ್ಕೊಳ್ತೀನಿ, ಅದರಲ್ಲೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಒಂದು ಸಲ ಅಕ್ಕಿ ಸೇರಿಸ್ತೀನಿ, ಒಂದು ಸಲ ರವೆ ಎಲ್ಲ ಸೇರಿಸಿ ಮಾಡ್ತಿರ್ತೀನಿ ಸ್ನೇಹಿತರೆ. ಈ ರೀತಿಯಾಗಿ ಚೆನ್ನಾಗಿ ಬಂದಿರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಏನು ವೆಯ್ಟ್ ಲಾಸ್ ಮಾಡಬೇಕು ಈ ರೀತಿಯಾಗೆಲ್ಲ ಇರುತ್ತಲ್ವ ಅಂಥವರಿಗೆ, ಮತ್ತು ಶುಗರ್ ಇರೋವಂಥವ್ರಿಗೆ, ಈ ರೀತಿ ಎಲ್ಲರಿಗೂ ಇದು ತುಂಬಾ ಆರೋಗ್ಯಕರವಾದ ತಿಂಡಿ, ಬೆಳಗಿನ ತಿಂಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಬಾಕ್ಸ್ಗಳಿಗೂ ಎಲ್ಲ ಹಾಕ್ಬೋದು, ತುಂಬಾ ಇಷ್ಟ ಆಗುತ್ತೆ. ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯವರೇ ಸ್ವಲ್ಪ ಅವ್ರಿಗೆ ರವೆ ಇಡ್ಲಿನೇ ಹೆಚ್ಚಿಗೆ ಇಷ್ಟ ಆಗುವಂಥದ್ದು. ಅಕ್ಕಿದು ಎಲ್ಲ ಮಾಡೋದ್ರಂದ್ರೆ ಅಷ್ಟು ಸ್ವಲ್ಪ ಇಷ್ಟ ಆಗೋದಿಲ್ಲ, ಅವರೇ ಸ್ವಲ್ಪ ಇದು ಮಾಡ್ತಿರ್ತಾರೆ. ಆದರೆ ನಮ್ಮ ಮಕ್ಳಿಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಮಾಡ್ತಾಯಿರ್ತೀನಿ ಸ್ನೇಹಿತರೆ ಯಾವಾಗಲಾದ್ರೂ. ನೀವು ಒಂದು ಸಲ ಮಾಡಿ, ನಿಮಗೆ ಇಷ್ಟ ಆಗಿತ್ತಂದರೆ ನಿಮ್ಮ ಅಭಿಪ್ರಾಯನ ತಿಳಿಸಿ, ನಿಮ್ಮದಾದ ಒಂದು ಲೈಕ್ ಇರಲಿ. ನಂತರದಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಕಾಯೋದಕ್ಕೆ ಇಟ್ಕೊಂಡಿದ್ನಲ್ವ, ನೀರೂ ಬಿಸಿ ಆಗಿತ್ತು. ನಂತರದಲ್ಲಿ ಎಲ್ಲದನ್ನು ಹಾಕ್ಕೊಂಡಿದ್ದು ನಂತರದಲ್ಲಿ ಪ್ಲೇಟ್ಸೆಲ್ಲ ಅದು ಇಡ್ಲಿ ಹಾಕ್ಕೊಂಡಿದ್ದನ್ನು ಇಟ್ಟು ಈ ರೀತಿಯಾಗಿ ಮುಚ್ತಾ ಇದ್ದೀನಿ ಸ್ನೇಹಿತರೆ.
ನಮ್ಮದು ಇಡ್ಲಿ ಪಾತ್ರೆ ಚೇಂಜ್ ಮಾಡೋಣ ಅಂತ ಅಂದ್ಕೊಳ್ತೀನಿ, ಆದರೆ ನಮ್ಮ ಅತ್ತೆ ಕೊಟ್ಟಿದ್ದಲ್ವ ಸ್ನೇಹಿತರೆ, ಅದಕ್ಕೋಸ್ಕರ ಮೊಮ್ಮಗನಿಗೆ ಅಂತ ಅವ್ರ ಪ್ರೀತಿಯಿಂದ ಕೊಟ್ಟಿದ್ದು, ಅದನ್ನು ಇದನ್ನು ಮಾಡೋದು ಬೇಡ ಅಂತೇಳಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಮೇಲ್ಗಡೆದು ಅದನ್ನು ಹಾಕ್ಕೊಡ್ರಿ ಅಂತ ರಿಪೇರಿ ಮಾಡೋರ ಹತ್ರ ತೊಗೊಂಡೋಗಿ ಬಂದ್ರೂ ಅವರು ಹಾಕ್ಕೊಡ್ಲಿಲ್ಲ. ಅದಕ್ಕೋಸ್ಕರ ಆ ರೀತಿಯಾಗಿ ಒಂದು ಲೋಟವನ್ನು ಇಟ್ಬಿಟ್ಟಿದ್ದೀನಿ, ಮತ್ತು ಗಾಳಿ ಎಲ್ಲ ಹೋಗ್ತಾ ಇರುತ್ತಲ್ವ, ಅದಕ್ಕೋಸ್ಕರ. ನಂತರದಲ್ಲಿ ಸಾಂಬಾರು ರೆಸಿಪಿನೇ ನೆನ್ನೆ ಶೇರ್ ಮಾಡ್ಕೊಂಡಿದ್ದಲ್ವ ನೆನ್ನೆ ವಿಡಿಯೋದಲ್ಲಿ, ಅದಕ್ಕೋಸ್ಕರ ಡೀಟೇಲಾಗಿ ಏನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಇವತ್ತೂ ಸೇಮ್ ಅದೇ ರೀತಿಯೇ ಸಾಂಬಾರು ಮಾಡಿರುವಂಥದ್ದು, ತುಂಬಾ ಚೆನ್ನಾಗಿರುತ್ತೆ ಇಡ್ಲಿಗೆ. ಅದಕ್ಕೋಸ್ಕರ ಸಾಂಬಾರು ಯಾವ ರೀತಿ ಮಾಡ್ತೀನಿ ಅಂತ ಒಂದ್ಸಲ ಹೇಳೋದಾದ್ರೆ ಸ್ನೇಹಿತರೆ, ಒಂದೆರಡು ಮೂರು ಟೊಮೊಟೊ ಸ್ನೇಹಿತರೆ, ನೀವು ಹೆಚ್ಚಿಗೆ ಜನ ಇದ್ರಿ ಅಂತಂದರೆ ಟೊಮೊಟೊ ಒಂದು 4ರಿಂದ 5 ಹಾಕ್ಕೊಳ್ಬೋದು. ಹಾಗೆಯೇ ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ, ಜೀರಿಗೆ, ತೆಂಗಿನಕಾಯಿ ತುರಿ, ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿ, ಅರಿಶಿಣ ಪುಡಿ, ಇದೆಲ್ಲದನ್ನು ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೊಂಡು ನಂತರದಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂದು ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಹಾಗೆಯೇ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಬೇಕು ಸ್ನೇಹಿತರೆ ಒಗ್ಗರಣೆಗೆ. ಒಂದೊಂದು ಸಲ ಒಂದೊಂದು ಸಾಂಬಾರಿಗೆ ಒಂದೊಂದು ಥರ ರುಚಿ ಕೊಡ್ತಾ ಇರುತ್ತೆ, ಅದಕ್ಕೋಸ್ಕರ ಎಲ್ಲ ಹಾಕ್ಕೊಂಡ್ಬಿಟ್ಟು ನಾವೇನು ರುಬ್ಬಿಟ್ಕೊಂಡಿರುವಂಥದ್ದು ಈ ಮಸಾಲೆ ಇರುತ್ತಲ್ವ ಅದನ್ನು ಸೇರಿಸಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ನಮಗೆ ನೀರೆಷ್ಟು ಬೇಕು ನೋಡಿ ನೀರನ್ನು ಸೇರಿಸ್ಕೊಂಡು ನಂತರದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ, ಬೇಕಂದರೆ ಇನ್ನೊಂದು ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ಬಿಟ್ಟು ನಾವು ಸಾಂಬಾರನ್ನು ಕುದಿಸ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಸಾಂಬಾರು ಕುದಿಸ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ಈ ಸಾಂಬಾರು ಸ್ನೇಹಿತರೆ ಬರೀ ಇಡ್ಲಿ ಒಂದೇ ಅಲ್ಲ, ಅನ್ನಕ್ಕೂ ತುಂಬಾ ಏಳು ಮಾಡಿಸಿದಂಥದ್ದು. ಹಾಗೆಯೇ ಮುದ್ದೆ ಜೊತೆಗೂ ಊಟ ಮಾಡ್ಬೋದು ಸ್ನೇಹಿತರೆ. ಇದರೊಳಗಡೆ ಸ್ವಲ್ಪ ಕಡಲೆಬೇಳೆಯನ್ನು ನೆನೆಸಿ ನಾವು ಕುದಿಯೋ ಟೈಮಿಗೆ ಹಾಕಿ ನಾವು ಮಾಡಿದ್ವಿ ಅಂದರೆ ಕಡಲೆಬೇಳೆ ಸಿಗ್ತಾ ಇರುತ್ತಲ್ವ, ಮುದ್ದೆ ಜೊತೆಗೂ ಸಾಂಬಾರು ಸಖತ್ತಾಗಿರುತ್ತೆ ಸ್ನೇಹಿತರೆ. ಬೇಕಂದರೆ ನೀವು ಒಂದ್ಸಲ ಟ್ರೈ ಮಾಡಿಲ್ಲ ಅಂದರೆ ಯಾವಾಗಾದರೂ ತೋರಿಸ್ತೀನಿ ಸ್ನೇಹಿತರೆ ಅದನ್ನು ರೆಸಿಪಿ ಬಂದುಬಿಟ್ಟು. ಹಾಗೆಯೇ ಬಿಸಿ ಬಿಸಿ ಆಗಿರುವಂಥ ಇಡ್ಲಿ ಈ ರೀತಿಯಾಗಿ ರೆಡಿಯಾಗಿದೆ. ತುಂಬಾ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಒಂದು ಸಲ ನೀವು ಮಾಡಿ ನೋಡಿ ಸ್ನೇಹಿತರೆ, ಮತ್ತು ಇಷ್ಟ ಆಯ್ತಂದ್ರೆ ಮಾಡ್ಕೊಂಡು ತಿನ್ಬೋದು ಸ್ನೇಹಿತರೆ. ನಿಮಗೆ ಇವತ್ತಿನ ನನ್ನ ಇಡ್ಲಿ ರೆಸಿಪಿ ಏನಾದರೂ ಇಷ್ಟ ಆಗಿತ್ತಂದರೆ ಖಂಡಿತ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರ್ಗೆಲ್ರಿಗೂ ನನ್ನ ಕಡೆಯಿಂದ, ನನ್ನ ಫ್ಯಾಮಿಲಿ ಕಡೆಯಿಂದ ಒಂದು ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ಇಡ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಚಟ್ನಿ ಸಾಂಬಾರು ಜೊತೆಗೆ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಪ್ರೀತಿಯ ಸವಿತಾ ರವಿ ಕಡೆಯಿಂದ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.